ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಅನುದಾನ ರಹಿತ ಖಾಸಗಿ ಶಾಲೆ ಶಿಕ್ಷಕರುಗಳಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸಿಕೊಡುವಂತೆ ಆಗ್ರಹಿಸಿ ಅನುದಾನ ರಹಿತ ಖಾಸಗಿ ಶಾಲೆಗಳ ಒಕ್ಕೂಟದ ಪದಾಧಿಕಾರಿಗಳು ಗುರುವಾರ ಬಿಇಒಗೆ ಮನವಿ ಪತ್ರ ಸಲ್ಲಿಸಿದರು. ಪಟ್ಟಣದ ಬಿಇಒ ಕಚೇರಿಗೆ ಆಗಮಿಸಿದ ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ಪದಾಧಿಕಾರಿಗಳು, ಶಿಕ್ಷಕರುಗಳು ತಮ್ಮ ಬೇಡಿಕೆಗಳನ್ನ ಈಡೇರಿಸಲು ಆಗ್ರಹಿಸಿ ಐದನೇ ತರಗತಿ ಮೌಲ್ಯಮಾಪನದಿಂದ ದೂರ ಉಳಿಯುವುದಾಗಿ ಬಿಇಒಗೆ ಹೇಳಿದರು. ಒಕ್ಕೂಟದ ಅಧ್ಯಕ್ಷ ಶಿವಕುಮಾರ್ ಬಿರಾದಾರ್ ಮಾತನಾಡಿ, ಎಸ್ಎಸ್ಎಲ್ಸಿ ಆಂತರಿಕ ಅಂಕಗಳ ಪರಿಶೀಲನಾ ತ್ರಿಸದಸ್ಯ ಕಮಿಟಿಯಲ್ಲಿ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಶಿಕ್ಷಕರುಗಳಿಗೆ ಮಾತ್ರ ಅವಕಾಶವನ್ನ ನೀಡಲಾಗಿದೆ. ಇದನ್ನ ನೋಡಿದಾಗ ಅನುದಾನ ರಹಿತ ಶಾಲಾ ಶಿಕ್ಷಕರನ್ನ ಸರ್ಕಾರ ಮರೆತಂತಿದೆ. ಆಂತರಿಕ ಅಂಕ ಪರಿಶೀಲನಾ ಸಮಿತಿಯಲ್ಲಿ ಸಾಮಾನ್ಯ ಸದಸ್ಯನಾಗಿ ಕೆಲಸ ಮಾಡಲು ಅರ್ಹತೆ ಇಲ್ಲದಿದ್ದರೆ ಮುಂದಿನ ವಾರ್ಷಿಕ ಪರೀಕ್ಷೆಯ ತಾತ್ವಿಕ ಉತ್ತರ ಪತ್ರಿಕೆಗಳನ್ನ ಮೌಲ್ಯಮಾಪನ ಮಾಡಲು ಅರ್ಹರಾಗಬಹುದೇ ಎಂದು ತಿಳಿಯುತ್ತಿಲ್ಲ ಎಂದು ಹೇಳಿದರು.
ಅನೇಕ ತೊಂದರೆಗಳು ಅಂದ್ರೆ ಈಗ ನಮ್ಮನ್ನ ಮೌಲ್ಯಮಾಪನಕ್ಕೆ ತೆಗೆದುಕೊಳ್ತಾರ, ಕೊಠಡಿ ಮೇಲ್ವಿಚಾರಕರು ಹಾಕಲ್ಲ. ಕೊಠಡಿ ಮೇಲ್ವಿಚಾರಕ ಹಾಕ್ರಿ, ಮತ್ತು ಬರುವಂಥ ಎಲ್ಲ ಸೌಲಭ್ಯಗಳು ಸಹಿತ ನಮ್ಗೆ ಎಲ್ಲ ಶಿಕ್ಷಕರಿಗೆ ಸಿಗಬೇಕು. ಏನು ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಏನು ಸಿಗ್ತದ ಎಲ್ಲ ಸೌಲಭ್ಯಗಳು ಖಾಸಗಿ ಶಾಲಾ ಶಿಕ್ಷಕರಿಗೆ ಸಿಗುವಂತೆ ಆಗಬೇಕು. ಮಲತಾಯಿ ಧೋರಣೆಯನ್ನು ಬಿಟ್ಟು ಸರ್ಕಾರ, ಇದು ಶಿಕ್ಷಣ ಇಲಾಖೆ ನಮ್ಗೆ ಎಲ್ಲ ಕಾರ್ಯಗಳಲ್ಲಿ, ಪರೀಕ್ಷಾ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಬೇಕಂತೇಳಿ.
ಶಿಕ್ಷಕ ರಾಮಚಂದ್ರ ಹೆಗಡೆ ಮಾತನಾಡಿ, ವಾರ್ಷಿಕ ಪರೀಕ್ಷೆಯಲ್ಲಿ ಅನುದಾನ ರಹಿತ ಶಾಲೆಯವರು ಯಾವುದೇ ನಿಯಂತ್ರಣವನ್ನ ಹೊಂದಿಲ್ಲವೆಂದು ನಮ್ಮನ್ನ ಕಡೆಗಣಿಸಿ ನಮಗೆ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥ, ಪ್ರಶ್ನೆ ಪತ್ರಿಕೆ ಪಾಲಕ ಅಧಿಕಾರ ಬೇಡ, ಸ್ಥಾನಿಕ ಜಾಗೃತ ದಳ, ಮೊಬೈಲ್ ಕಸ್ಟಡಿಯನ್, ಕೊಠಡಿ ಮೇಲ್ವಿಚಾರಕರಂತಹ ಕೆಲಸಗಳಲ್ಲಾದರೂ ತೊಡಗಿಸಿಕೊಂಡು ಅವಕಾಶ ಕೊಡಲು ಒತ್ತಾಯಿಸುತ್ತಿದ್ದೇವೆ ಎಂದರು.
ಆದರೆ ಈಗಾಗಲೇ ಸರ್ಕಾರವು ಸಹಿತವಾಗಿ ಒಂದು ಅವಲೋಕನ ಮಾಡಬೇಕಾಗಿದೆ. ಯಾಕೆ ಕೇಳಿದ್ರೆ ಖಾಸಗಿ ಶಾಲೆಯ ಶಿಕ್ಷಕರಿಗೆ ಈಗ ಸರ್ಕಾರಿ ಶಾಲೆ ಶಿಕ್ಷಕರು ಮತ್ತು ಅನುದಾನಿತ ಶಾಲೆ ಶಿಕ್ಷಕರು ಮಾಡಿದಂಥ ಅಪರಾಧಕ್ಕೆ ಯಾವ ರೀತಿ ಶಿಕ್ಷೆ ಕೊಟ್ಟಿದೆ ಅಂತ ಜನಸಾಮಾನ್ಯರಿಗೂ ಗೊತ್ತಿದೆ. ಹಾಗಾಗಿ ನಮಗೆ ಸಾಮಾನ್ಯವಾಗಿ ಕೊಠಡಿ ಮೇಲ್ವಿಚಾರಕರಾಗಿ, ಹಾಗೆಯೇ ಮೊಬೈಲ್ ಕಸ್ಟೋಡಿಯನ್ ಆಗಿ ಅಥವಾ ಸ್ಥಾನಿಕ ಜಾಗೃತ ದಳವಾಗಿ ಇಂಥ ಹುದ್ದೆಗಳನ್ನು ಕೊಡಬೇಕು. ಅಂದ್ರೆ ನಮಗೂ ಸಹಿತವಾಗಿ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. ಉನ್ನತ ಹುದ್ದೆಗಳು ಬೇಡ, ಆದರೆ ಕೇವಲ ಎಕ್ಸ್ಟರ್ನಲ್ ಪೇಪರ್ ಚೆಕಿಂಗ್ ಮಾತ್ರ ನಮ್ಮನ್ನು ಕರೆಯುವುದು ಅದು ಸರ್ವೇ ಸಾಮಾನ್ಯವಾಗಿ ಸಹಜ ಅಂತ ಅನಿಸೋದಿಲ್ಲ.
ಸರ್ಕಾರ ದೈಹಿಕ ಶಿಕ್ಷಕರಿಗೂ ಪರೀಕ್ಷಾ ಕಾರ್ಯಗಳಲ್ಲಿ ಜವಾಬ್ದಾರಿ ನೀಡಬೇಕು, ಕೇವಲ ಚಾಕರಿ ಕೆಲಸಕ್ಕೆ ನಮ್ಮನ್ನ ಬಳಸಿಕೊಳ್ಳಬಾರದು ಎಂದು ಶಿಕ್ಷಕ ಬಿಟಿ ಭಜಂತ್ರಿ ಹೇಳಿದರು.
ಶಿಕ್ಷಕರಿಗೆ ಒಂಥರ ನೋಡ್ಕೊಳ್ಳೋದು, ಖಾಸಗಿ ಶಿಕ್ಷಕರು ಒಂಥರ ನೋಡ್ಕೊಳ್ಳೋದು, ಇದರಿಂದ ನಮ್ಮ ಮನಸ್ಸಿಗೆ ಭಾಳ ಬೇಸರವಾಗಿದೆ ಸರ್. ಅದಕ್ಕೆ ನುರಿತ ಇರ್ತಕ್ಕಂಥ ಶಿಕ್ಷಕರನ್ನು ತಾವು ಬಳಕೆಗೆ ತಮ್ಮನ್ನು ತೆಗೆದುಕೊಳ್ಳಬೇಕಂತ ಸಾಕಷ್ಟು ಸಲ ಸಾಹೇಬರು ಕೂಡ ನಾವು ಮನವಿಗಳನ್ನು ಕೊಟ್ಟಿದ್ದೆವು ಸರ್, ಇದು ಇದರ ಮುಂಚೆನೆ. ಅದಕ್ಕೆ ತಾವುಗಳು ಇನ್ನು ಪ್ರತಿಯೊಂದು ಯಾವುದೇ ಇಲಾಖೆಗಳಲ್ಲಿ ಕಾರ್ಯಕ್ರಮದಲ್ಲಿ ಕೂಡ ನಮ್ಮನ್ನು ಬಳಸ್ಕೊಳ್ತಾರೆ. ಇನ್ನಂತ ಒಂದು ಯಾವುದೇ ಸರ್ಕಾರಿ ಕಾರ್ಯಗಳು ಬಂತಂದ್ರೆ ಅದಕ್ಕೆ ಗೌರ್ಮೆಂಟ್ ಇರಬೇಕು ಅಂತಕ್ಕಂಥ ಒಂದು ವಿಚಾರಗಳು ಮುಂದಿಡ್ತಾರೆ. ಅದಕ್ಕೆ ಅವೆಲ್ಲವುಗಳನ್ನು ತಾರತಮ್ಯವನ್ನು ಹೋಗಲಾಡಿಸಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು.
ಬಿಇಒ ಬಿಎಸ್ ಸಾವಳಗಿ ಅವರು ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ, ಸರ್ಕಾರದ ಮಟ್ಟದಲ್ಲಿ ನಿಮ್ಮ ಬೇಡಿಕೆಗಳು ಚರ್ಚೆಯಾಗಿ ನಿರ್ಧಾರವಾಗಬೇಕು. ಸದ್ಯಕ್ಕೆ ಐದನೇ ತರಗತಿ ಉತ್ತರ ಪತ್ರಿಕೆಗಳನ್ನ ಮೌಲ್ಯಮಾಪನ ಮಾಡಿ ನಿಮ್ಮ ಶಾಲೆಯ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಈ ಬಹಿಷ್ಕಾರ ಮಾಡದೆ ತಾಂತ್ರಿಕ ಕಾರಣಗಳನ್ನ ಗಮನಿಸಿ ನಿಮ್ಮ ಮನವಿಯನ್ನ ಮೇಲಾಧಿಕಾರಿಗಳಿಗೆ ಕಳುಹಿಸುವುದಾಗಿ ಹೇಳಿದರು.
ನಿಗದಿತ ಅವಧಿನಲ್ಲಿ ನೀವು ಮಾಡದೇ ಇದ್ರೆ, ಆಮೇಲೆ ನೀವು ಅದರಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರಂದ್ರೆ ನಿಮ್ಮ ಮಕ್ಕಳ ಫಲಿತಾಂಶ ವಿಳಂಬ ವಿಳಂಬ ಆಗ್ತದೆ. ಆಮೇಲೆ ಅದನ್ನು S S S A T ಎಸ್ನಲ್ಲಿ entry ಮಾಡಬೇಕಾಗ್ತದೆ. ಅದಕ್ಕಾಗಿ ದಯವಿಟ್ಟು ಅದಕ್ಕೆ ಮಾಡಲಾರ್ದ ನಿಮ್ಮ ಮನವಿ ಏನದ ಅದನ್ನೆಲ್ಲ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಂತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿಸಿ ನಿಮಗೆ ಏನು ಅನ್ಯಾಯ ಆಗಿದೆ ಅದನ್ನ ನ್ಯಾಯ ಕೊಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಮೌಲ್ಯಮಾಪನವನ್ನು.
ಬಳಿಕ ಖಾಸಗಿ ಶಾಲಾ ಒಕ್ಕೂಟದವರು ಮೌಲ್ಯಮಾಪನ ಪ್ರಕ್ರಿಯೆಗೆ ಹಾಜರಾಗುವುದಾಗಿ ಹೇಳಿದರು. ಅನುದಾನ ರಹಿತ ಖಾಸಗಿ ಶಾಲೆಗಳ ಒಕ್ಕೂಟದ ಉಪಾಧ್ಯಕ್ಷ ರವಿ ಬೆನಕಟಗಿ, ಪದಾಧಿಕಾರಿಗಳಾದ ರವಿ ಜಗಲಿ, ವಿನೋದ್ ಪಟಗಾರ್, ಬಿಎಸ್ ಪಣೇದ್ಕಟ್ಟಿ, ನವೀದ್ ಡೊಂಗರಗಾಂವ್, ಯಾಸೀನ್ ಮುಲ್ಲಾ, ವಿಶ್ವನಾಥ್ ಬನ್ನೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.